ನಮಸ್ಕಾರ ಸ್ನೇಹಿತ್ರೆ, ಇವತ್ತು ನಾನು ನಿಮಗೆ ಹೇಳ್ತಾ ಇರೋ ಕಥೆ ಒಂದು ಸರಣಿ ಹತ್ಯೆ. ಹೌದು, ಇದು ನಡೆದಿರೋದು ನಮ್ಮ ಬೆಂಗಳೂರಲ್ಲಿ. ಹೌದು, 1995ರ ದಶಕದಲ್ಲಿ ಒಬ್ಬ ಸೈಕೋ ಕಿಲ್ಲರ್ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳ್ಸಿದ್ದ. ಅವನೇ ಶಿವಕುಮಾರ್. ಪ್ರಕರಣ ಹೇಗೆ ಬೆಳಕಿಗೆ ಬಂತು ನೋಡೋಣ ಬನ್ನಿ. ಶಿವಕುಮಾರ್ ಒಬ್ಬ ಅಸಲಿಗೆ ಪ್ರೈವೇಟ್ ಕಂಪನಿ ಎಂಪ್ಲಾಯ್. ಅವನು ಕೆಲಸ ಮುಗಿಸಿ ಮನೆಗೆ ಬರುವಾಗ ಯಾರೋ ಇಬ್ರು ಹುಡ್ಗಿರು ಏನೋ ಹುಡುಕ್ತಾ ಇರೋದ್ನ ಗಮನಿಸಿದ ಅವನು ಅವ್ರ ಹತ್ರ ಹೋಗಿ ಏನಾದ್ರೂ ಹೆಲ್ಪ್ ಬೇಕಾ ಅಂತ ಕೇಳ್ತಾನೆ. ಆ ಹುಡ್ಗಿರು ಅವನ್ ಮಾತ್ನ ನಂಬಿ ಅವನ್ ಜೊತೆ ತುಂಬಾ ಕ್ಲೋಸ್ ಆಗ್ತಾರೆ. ಹೀಗೆ ಪರಿಚಯ ಮಾಡ್ಕೊಂಡ ಅವನು ಮನೆಗೆ ಹೋಗ್ತಾನೆ. ಒಂದೆರಡು ದಿನ ಕಳೆದ್ಮೇಲೆ ಆ ಹುಡ್ಗಿರು ಮಿಸ್ ಆಗ್ತಾರೆ. ಅವರ ಮನೆಯವರು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ರು. ಈಗಾಗ್ಲೇ ಮಿಸ್ಸಿಂಗ್ ಕಂಪ್ಲೇಂಟ್ ಇಂದಾಗಿ ತಲೆ ಕೆಡಿಸ್ಕೊಂಡಿದ್ದ ಪೊಲೀಸರು ಈ ಕೇಸ್ನ ತುಂಬಾ ಗಂಭೀರವಾಗಿ ಪರಿಗಣಿಸ್ತಾರೆ. ಪೊಲೀಸರು ಅವರ ಮನೆಯವ್ರನ್ನ ವಿಚಾರಿಸಿದಾಗ ಅವರು ಒಬ್ಬನ್ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾರೆ. ಅದು ಬೇರೆ ಯಾರೂ ಅಲ್ಲ, ಇದೇ ಶಿವಕುಮಾರ್. ಒಂದೆರಡು ಸರಿ ಮನೆ ಹತ್ರ ಅವನು ಬರೋದು ಹೋಗೋದು ಮಾಡ್ತಿದ್ದ ಅಂತ ಹೇಳ್ತಾರೆ. ಪೊಲೀಸರು ಅವನ್ ಕರ್ಕೊಂಡ್ ಬಂದು ವಿಚಾರಿಸಿದಾಗ ಅವನ ಮಾತಲ್ಲಿ ಸುಳ್ಳು ಇದೆ ಅಂತ ಕನ್ಫರ್ಮ್ ಮಾಡ್ಕೊಂಡ ಪೊಲೀಸರು ಅವನ್ ಮನೆ ಸರ್ಚ್ ಮಾಡ್ತಾರೆ. ಇಲ್ಲಿದೆ ಶೋಕಿಂಗ್ ವಿಚಾರ. ಅವನ ಮನೆಯಲ್ಲಿ ಮಿಸ್ಸಿಂಗ್ ಆದ ಹುಡುಗಿರ ಮೊಬೈಲ್, ಪರ್ಸ್, ಬಟ್ಟೆಗಳು, ಇನ್ನಿತರ ವಸ್ತುಗಳು ಇದ್ದಿದ್ದು ನೋಡಿ ಪೊಲೀಸರು ಇವನೇ ಈ ಕೃತ್ಯ ಮಾಡಿರೋದು ಅಂತ ಕನ್ಫರ್ಮ್ ಮಾಡ್ತಾರೆ. ಪೊಲೀಸರ ತನಿಖೆ ವೇಳೆ ಅವನು 9 ಕೊಲೆ ಮಾಡಿರುವುದಾಗಿ ಒಪ್ಕೋತಾನೆ. ಎಲ್ಲಾ ದಾಖಲೆಗಳನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟ್ ಶಿವಕುಮಾರ್ನನ್ನು ತಪ್ಪಿತಸ್ಥ ಎಂದು ಪರಿಗಣಿಸಿ ಅವನಿಗೆ ಜೀವಾವಧಿ ಶಿಕ್ಷೆ ನೀಡುತ್ತೆ. ಅಲ್ಲಿಗೆ ಮುಗಿದಿಲ್ಲ. ಶಿವಕುಮಾರ್ ಕೆಲವು ವರ್ಷಗಳ ನಂತರ ಜೈಲಲ್ಲಿ ಸುಸೈಡ್ ಮಾಡ್ಕೋತಾನೆ. ಈ ಸುದ್ದಿನ ಎಲ್ಲಾ ನ್ಯೂಸ್ ಪೇಪರ್ ಅಲ್ಲಿ ಪ್ರಕಟ ಮಾಡ್ತಾರೆ. ಸ್ನೇಹಿತರೆ, ಆಗಾಗ ನಮ್ಮ ಸುತ್ತಮುತ್ತಲಿರುವ ಜನರನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಯಾಕೆಂದರೆ ಅಪಾಯ ಯಾವಾಗ, ಯಾವ ರೂಪದಲ್ಲಿ ಬರುತ್ತದೆ ಎಂಬುದು ಯಾರಿಗೂ ತಿಳಿಯದು. ನಿಮಗೆ ಈ ಕತೆ ಇಷ್ಟ ಆಯಿತಾ? ಇಂಥ ರೋಚಕ, ನಿಗೂಢ ಕಥೆಗಳಿಗಾಗಿ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.